ಮಹಿಳೆಯರ ಆಶಾಕಿರಣ ಮಾದರಿ ಸಮಾಜ ಸೇವಕಿ ಡಾಕ್ಟರ್ ಭಗೀರಥಿ ಜ್ಯೋತಿ ರೆಡ್ಡಿ ರವರ ಜನ್ಮದಿನ ಸಂಭ್ರಮಾಚರಣೆಯ ಸಮಾರಂಭ ಸ್ನೇಹಿತರು, ಹಿತೈಷಿಗಳು, ಬಂಧುಗಳ ಉಪಸ್ಥಿತಿಯಲ್ಲಿ ಕೇಕ್ ಕತ್ತರಿಸಿ ಅಭಿನಂದಿಸಿ ಸನ್ಮಾನಿಸುವ ಮುಖೇನ ತಮ್ಮ ಹುಟ್ಟುಹಬ್ಬವನ್ನು ಅಭಿಮಾನಿಗಳೊಂದಿಗೆ ಸರಳವಾಗಿ ಆಚರಿಸಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಛಾಯಾ ಬಸವರಾಜ್, ಎಂಎಸ್ ಲಾವಣ್ಯ ಹಾಗೂ ನೇತ್ರ ರಾಮಚಂದ್ರ, ರಾಜಮ್ಮ ಹಾಗೂ ಜಯರಾಮ್ ರಾಜು, ಸಮಾಜ ಸೇವಕರು, ಪತ್ರಕರ್ತರಾದ ಲಿಂಗರಾಜು ಮತ್ತು ಇತರರು ಉಪಸ್ಥಿತರಿದ್ದು ಮಾದರಿ ಸಮಾಜ ಸೇವಕಿ ಡಾಕ್ಟರ್ ಭಗೀರಥಿ ಜ್ಯೋತಿ ರೆಡ್ಡಿರವರಿಗೆ ಜನ್ಮದಿನದ ಶುಭಾಶಯ ತಿಳಿಸಿದರು.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ, ಮಾಡ್ತೀನಿ ಸರ್. ನಾವು ಆಶ್ರಮಗಳಿಗೆ ಹೋಗ್ತೀವಿ, ಒಳ್ಳೊಳ್ಳೆ ಕಾರ್ಯಗಳು ಮಾಡ್ತೀವಿ. ನಮ್ಮ ಜೊತೆ ಈ ಥರ ಎಲ್ಲ ತುಂಬ ಒಳ್ಳೊಳ್ಳೆ ಸ್ನೇಹಿತರಿದ್ದಾರೆ. ಸೊ ನಮಗೆ ಅದು ಒಂದು ಪ್ಲಾಟ್ಫಾರ್ಮ್ ಆಗಿ ಲಯನ್, ಆಮೇಲೆ ಅಲಯನ್ಸ್, ಲೀನೆಸ್ ಕ್ಲಬ್ಬು, ಈ ರೀತಿ ಕ್ಲಬ್ಗಳಿದೆ. ಸೊ ಅದ್ರ ಮೂಲಕ ನಾವು ಹೋಗಿ ಈ ರೀತಿ ಸೇವೆಗಳು ಮಾಡ್ತಾ ಸರ್ವಿಸ್ ಕೊಟ್ಕೊಂಡು ನಮ್ಮ ಸೇವೆನ ಇನ್ನೂ ಉನ್ನತ ಮಟ್ಟಕ್ಕೆ ಮಾಡ್ತಾ ಇದ್ದೀವಿ. ಸೊ ಬೇರೆಯವ್ರಿಗೂ ಸ್ಫೂರ್ತಿ ಆಗ್ತಾ ಇದೆ ಸರ್.
ಮತ್ತೆ
ಅದು ನನಗೆ ತುಂಬ ಹೆಮ್ಮೆ ಅನಿಸುತ್ತೆ ಸರ್. ಯಾಕೆಂದರೆ ಹೆಣ್ಮಕ್ಳು ಯಾವಾಗಲೂ ಅಬಲೆಯರಲ್ಲ, ಸಬಲೆಯರು. ಹಾಗಾಗಿ ಅವರು ತುಂಬ ಜನರಿಗೆ ಇಂಟ್ರೆಸ್ಟ್ ಇರುತ್ತೆ ಮಾಡಬೇಕು ಅಂತ, ಬಟ್ ಪ್ಲಾಟ್ಫಾರ್ಮು ಗೊತ್ತಿರಲ್ಲ. ಮತ್ತು ಸ್ಟಾರ್ಟಿಂಗ್ ಎಷ್ಟೋ ಜನರಿಗೆ ಪ್ರಾಬ್ಲಮ್ ಇರುತ್ತೆ. ಎಷ್ಟೋ ಜನ ನನ್ನ ಹತ್ರ ಹಾಗೆ ನಾನು ಏನು ಕೆಲಸ ಬೇಕಾದರೂ, ಅಂದರೆ ಎಷ್ಟೊತ್ತು ಮಾಡ್ತೀನಿ, ಏನು ಕೆಲಸ ಬೇಕಾದರೂ ಮಾಡ್ತೀನಿ ಪಾರ್ಲರಲ್ಲಿ, ಬಟ್ ನನಗೆ ಒಂದು ಅವಕಾಶ ಕೊಡಿ ಅಂತ ಬಂದಿರೋರಿದ್ದಾರೆ. ಹಾಗಾಗಿ ನಾನು ಅಷ್ಟು ಜನ ಹೆಣ್ಮಕ್ಳಿಗೆ ಉಚಿತವಾಗಿ ತರಬೇತಿ ಕೊಟ್ಟು ಸರ್ಟಿಫಿಕೇಟ್ ಕೊಟ್ಟಿದ್ದೀನಿ ಅಂತ ನನಗೆ ಹೇಳ್ಕೊಳ್ಳೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಇವಾಗಲೂ ಅಷ್ಟೇ ಸರ್, ಎಷ್ಟೋ ಜನ ಹೆಣ್ಮಕ್ಳು ಡೈರೆಕ್ಟಾಗಿ ಹೇಳಲ್ಲ, ಬೇರೆಯವ್ರ ಹತ್ರ ಹೇಳ್ತಾರೆ, ಮೇಡಮ್ನ ನಮ್ಮನ್ನ ದೇವ್ರ ರೂಪದಲ್ಲಿ ಕಳಿಸಿದ್ದಾರೆ ಅಂತ. ನನಗೆ ಅದಕ್ಕಿಂತ ಗೋಲ್ಡನ್ ಹಾರ್ಟ್ ಬಿರುದಾಗ್ಲಿ ಅನ್ಕೊಂಡಿದ್ದೀವಿ ಸರ್. ನಿನ್ನೆ ಆ್ಯಕ್ಚುಲಿ ಹೋಗಿದ್ವಿ, ಹೋಗಿ ಫ್ಯಾಮಿಲಿ ಜೊತೆ ಹೋಗಿ ಮಾಡಿ ಬಂದಿದ್ದೀವಿ. ನಿನ್ನೆನೆ ಮಾಡಿಬಿಟ್ಟಿದ್ದೀವಿ ಸರ್. ಸೊ
ಮತ್ತೆ ಮೇಡಮ್, ನೀವು ಈಗ ಒಂದು ಕಿರುತೆರೆಯೊಳಗೆ ನಟನೆ ಮಾಡೋದಾಗಲಿ ಮತ್ತು ಒಂದು ಮುಂದಿನ ಫ್ಯೂಚರ್ಗೆ ಬೇರೆ ಬೇರೆ ಉನ್ನತ ಸ್ಥಾನಕ್ಕೆ ಹೋಗಬೇಕು ಅನ್ನೋ ಅಂತ ನಿಮ್ಮ ಹಿತೈಷಿಗಳ ಹತ್ರ ಕೇಳ್ತಾ ಬಂದವು ನಾವು. ಅವರೆಲ್ಲ ನಿಮ್ಮನ್ನು ಆ ಥರ ಹಾರೈಸ್ತಾ ಇದ್ದಾರೆ.
ಅಷ್ಟೊಂದು ಅಲ್ಲ ಇತ್ತು, ತುಂಬ ಆಸಕ್ತಿ ಇತ್ತು ನನಗೆ. ಆ್ಯಕ್ಚುಲಿ ಹೀರೋಯಿನ್ ಚಾನ್ಸ್ ಎಲ್ಲ ಬಂದಿತ್ತು. ನಾನೊಂದೇ ಒಂದು ನನ್ನ ಅಣ್ಣ ಇಷ್ಟ ಇರಲಿಲ್ಲ ಆವಾಗ, ಮದುವೆಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಆವಾಗ ಸ್ವಲ್ಪ ಇಷ್ಟೊಂದು ಮುಕ್ತವಾಗಿರಲಿಲ್ಲ ಸರ್. ಹಾಗಾಗಿ ಅವ್ರಿಗೆ ನೋವು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಬಿಟ್ಟು.
ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜ್ಯೋತಿ ರೆಡ್ಡಿಯವರು ಏನೇನು ಅಂದ್ಕೊಂಡಿದ್ದಾರೋ ಅದೆಲ್ಲ ಚೆನ್ನಾಗಿ ಆಗಲಿ ಅಂತ ಅವಳಿಗೆ ದೇವರು ಮುತ್ತೈದೆ ಭಾಗ್ಯ ಕೊಟ್ಟು ಅವಳು ಸೀರಿಯಲ್ಲು ಫಿಲಮ್ಗಳಲ್ಲೆಲ್ಲ ಮಾಡ್ತಾ ಇದ್ದಾಳೆ. ಅದು ಅವಳಿಗೆ ದೇವರು ತುಂಬ ಚೆನ್ನಾಗಿ ಆಯಸ್ಸು ಆರೋಗ್ಯ ಕೊಡಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಒಳ್ಳೆ ಸರ್ವಿಸ್ ಇದೆ. ಆದರೆ ಇನ್ನೊಂದೇನಪ್ಪ ಅಂದರೆ ಅವಳು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಒಳ್ಳೆ ಹಿತ ನುಡಿ ಹೇಳಿದ್ದಾರೆ. ಫಸ್ಟು ಮನೆ, ಗಂಡ, ಮಕ್ಕಳು ಅವ್ರನ್ನೆಲ್ಲ ನೋಡಿಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಆಮೇಲೆ ಸಮಾಜ ಸೇವೆ ಮಾಡಿ ಅಂತ ಹೇಳಿದ್ದಾರೆ. ಅದು ತುಂಬ ಒಳ್ಳೆಯ ಹಿತ ನುಡಿ. ಕೆಲವರು ನಾವು ಇಲ್ಲ, ನಾವು ಬರೀ ಸಮಾಜ ಸೇವೆ ಮಾಡ್ತೀವಿ, ಗಂಡ ಮಕ್ಕಳು ಬೇಡ ನಮಗೆ ಅಂದ್ಕೊಳ್ಳೋರು ಇರ್ತಾರೆ. ಅಂತ ಇಂಥ ಜ್ಯೋತಿ ಅಂತವ್ರು ಇದ್ದರೆ ಸಮಾಜ ಉದ್ಧಾರ ಆಗುತ್ತೆ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಫ್ರೆಂಡಿಗಿನ್ನ ಹೆಚ್ಚಾಗಿ ನನಗೆ ತಂಗಿಯಾಗಿದ್ದಾರೆ. ಅವರು ನನ್ನ ಜೊತೆನೂ ಸರ್ವಿಸ್ಗೆಲ್ಲ ಬರ್ತಾ ಇದ್ದಾರೆ ಎಲ್ಲ ಕಡೆನೂ. ಮತ್ತು ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ ಅವರು ಮಿಸಸ್ ಕರ್ನಾಟಕದಲ್ಲಿ ಟೈಟಲ್ ತೊಗೊಂಡಿದ್ದಾರೆ. ಮತ್ತು ಸೂಪರ್ ಮಾಮ್ನಲ್ಲಿ ಮಗನ ಜೊತೆನೂ ಸಹ ಅವರು ವಿನ್ ಆಗಿದ್ದಾರೆ. ಯಾವಾಗಲೂ ನಗು ನಗುತ್ತಾ ಎಲೆ ಮರೆ ಕಾಯಿಯಾಗಿ ಸೇವೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಮತ್ತು ಪ್ರಾಣಿಗಳಂದರೆ ಅವ್ರಿಗೆ ತುಂಬ ಇಷ್ಟ. ನನ್ನನ್ನು ಸ್ವಂತ ಅಕ್ಕನಾಗಿ ನೋಡ್ತಾರೆ, ಎಲ್ಲರನ್ನೂ ತುಂಬ ಇಷ್ಟಪಡ್ತಾರೆ. ಆ ನಗು ಮುಖನೇ ನಮ್ಮ ಈ ಸ್ನೇಹಕ್ಕೆ ಕಾರಣ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೊಮ್ಮೆ ಹುಟ್ಟುಹಬ್ಬದ
ನನ್ನ ಸ್ನೇಹಿತೆಯಾದಂತಹ ಜ್ಯೋತಿಯವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳೊಂದಿಗೆ ನಾನು ಈ ದಿನ ಈ ಸಮಾರಂಭದಲ್ಲಿ ನಾನು ಪಾಲ್ಗೊಂಡಿರೋದೇ ಒಂದು ಶುಭ ಅಂತ ಹೇಳ್ತೀನಿ. ಅವರಿಗೆ ಆಯಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ ಭಗವಂತ ಕರುಣಿಸಲಿ ಅಂತ ಹೇಳಿ ಭಗವಂತನಲ್ಲಿ ಪರ ಪ್ರಾರ್ಥಿಸ್ತೀನಿ.
ತಾಯಿ ತಾಯಿ ಅಂತಾರೆ, ನಮ್ಮಮ್ಮ ನಮ್ಮಮ್ಮ ರಾಜಮ್ಮ ಅಂತ ಯಾವಾಗೂ ನನ್ನ ಹೊಗಳ್ತಾ ಇರ್ತಾರೆ. ಅವ್ರ ತಾಯಿಗೆ ಹೆಸರು ತಾ ರಾಜಮ್ಮ ಅಂತ.
ರಾಜಮ್ಮ.
ಅದಕ್ಕೆ ನನ್ನ ತಾಯಿ ಅಂತಲೇ ಅವ್ರು ಕರೆಯೋದು. ಅದಕ್ಕೆ ನನ್ನಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಾವು ನಮ್ಮ ಮಗಳಿಗೆ. ಅದಕ್ಕೆ ನಾವು ಚೆನ್ನಾಗಿರಲಿ, ಆಯುಸ್ಸು, ಆರೋಗ್ಯ, ನೆಮ್ಮದಿ ಕೊಡಲಿ.
ಶುರು ಮಾಡಲಾ?
ಹ್ಞೂ, ಸ್ಟಾರ್ಟ್ ಮಾಡಿ ಸರ್.
ಜ್ಯೋತಿಯವರು ಸುಮಾರು ಒಂದು ಮೂವತ್ತು ವರ್ಷದಿಂದ ನಮ್ಮ ಫ್ಯಾಮಿಲಿ ಫ್ರೆಂಡು. ಮತ್ತು ಇವರು ಅನೇಕ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ, ಇನ್ನು ಮುಂದಕ್ಕೂ ಮಾಡ್ತಾರೆ. ಸದಾ ಅವ್ರ ಜೊತೆ ನಾವು ಇರ್ತೀವಿ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ.